ನಮಸ್ತೆ ಜಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಇವತ್ತು ಬಾಳೆ ದಿಂಡಲ್ಲಿ ಅಂತ ಸಲಾಡ್ ಅಂತೀರಿ, ಸಲಾಡ್ ಅಂತೀರಿ.
ಹ್ಞೂ ಹ್ಞೂ ಸಲಾಡ್ ಸಲಾಡು ಹ್ಞೂ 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 ಹ್ಞೂ
ನಾವೆಲ್ಲ ಅದನ್ನೆಲ್ಲ ಸೇರಿಸಿದ್ರೆ ಅದಕ್ಕೆ kosambri ಅಂತೀವಿ.
kosambri ಅಷ್ಟೇ. ಹ್ಞೂ ಸರಿ ಸರಿ.
ಹ್ಞೂ ಹ್ಞೂ ಹ್ಞೂ
ಓ, ಇದೇನೋ ಸೌತೆಕಾಯಿ ಏನೋ ಮಾಡ್ಕೊಂಬಿಟ್ಟಿದ್ದೀರಾ?
ಹ್ಞೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಇದು ಒಂದು ಸೌತೆಕಾಯಿನ ಈ ಥರ ನಾಲ್ಕು ಪೀಸ್ ಮಾಡಿಕೊಂಡು ಹ್ಞೂ ಒಳಗಡೆದು ಹ್ಞೂ ಅಂದರೆ ತಳ ತುಂಬ ತಳ ಹಿಂಗೆ ಇರುತ್ತೆ, ಒಂದಿಷ್ಟು ಇಷ್ಟುದ್ದಕ್ಕೆ ಮಾತ್ರ.
ಹ್ಞೂ ಹ್ಞೂ ಅದನ್ನು ಒಳಗಡೆದೆಲ್ಲ ತೆಗೆದು ತೆಗೆದು ಆಮೇಲೆ ನಾವೇನು ಮಾಡ್ತೀವಿ ಈಗ. ಹ್ಞೂ
ಒಳಗಡೆ ನೀಟಾಗಿ ಚಮಚದಲ್ಲೇ ತಗೊಂಬೋದಲ್ಲ ಅಜ್ಜಿ? ನಮ್ಮ ರೆಗ್ಯುಲರ್ ಚಮಚದಲ್ಲೇ ಹಿಂದ್ಗಡೆಯಿಂದ ಹಿಂಗೆ ತಗೊಂಡ್ರೆ ಬರುತ್ತೆ.
ಹೌದು ಹೌದು, ಹಿಂಗೆ ಹಿಂಗಂದರೆ ಬರುತ್ತೆ.
ಹ್ಞೂ ಸರಿ ಆಯಿತು. ಏನೇನು ಇಟ್ಕೊಂಡಿದ್ದೀರಾ ಸಾಮಾನು?
ಈಗ ಅದು ಒಂದು baledindu, ಹ್ಞೂ baledindu, ಆಮೇಲೆ ಪೇಸ್ಟ್ ಇದು ಕೊತ್ತಂಬರಿ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿ ತಿರುವಿ ಅದಕ್ಕೊಂಚೂರು ಲಿಂಬೆಹಣ್ಣಿನ ರಸ ಹಾಕಿ ಇಟ್ಕೊಂಡಿದ್ದೀನಿ.
ಹ್ಞೂ baledindu ಒಂದು ಕಪ್ಪಿದೆ. ಹ್ಞೂ ಹ್ಞೂ ಹಾಂ, ಏನು ಪೇಸ್ಟ್? ಹ್ಞೂ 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 ಸೌತೆಕಾಯಿ.
ಆಯಿತಾ? ಈ ಕೊತ್ತಂಬರಿ ಸೊಪ್ಪು, ಇದು ಲಿಂಬೆಹಣ್ಣಿನ ರಸ, ಇದು ಗೊತ್ತಾಯ್ತಲ್ಲ ಹೇಳಿದ್ದೀವಲ್ಲ ಸೌತೆಕಾಯಿದು. ಇದು ದಾಳಿಂಬ್ರೆ, ಇದು ಇದು ದೊಡ್ಡ ಮೆಣಸಿನ್ಕಾಯಿ, ಇದು ಟೊಮೆಟೊ ಆಯಿತಾ.
ಹ್ಞೂ ಹ್ಞೂ ಕ್ಯಾಪ್ಸಿಕಮ್, ದೊಡ್ಡ ಮೆಣಸಿನ್ಕಾಯಿ, ಟೊಮೆಟೊ. ಹ್ಞೂ ಮೊಳಕೆ ಬರಿಸಿದ್ದು.
ಇದು ಹೆಸ ಮೊಳಕೆ ಬಂದಿದ್ದು ಹೆಸರು ಕಾಳು, ಇದು baledindu, ಉಪ್ಪು.
ಹ್ಞೂ baledindu, ಉಪ್ಪು, ಟೇಸ್ಟ್.
ಹಾಂ,
ಸರಿ ಆಯಿತು. ಏನು ಮಾಡೋದು ಜಿ ಇವಾಗ?
ಈಗ ಫಸ್ಟು ಈ ಬೌಲ್ಗೆ ಈಸಿ, ನೀವು ಒಲೆ ಬೇಡ ಏನು ಬೇಡ.
ಹ್ಞೂ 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 ಹ್ಞೂ
ಫಸ್ಟು baledindu ಹಾಕ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನೋಡ್ರೆ ಒಂದು ಕಪ್ಪು ಆಯಿತಾ? ಆಯಿತಾ? ನೆಕ್ಸ್ಟು ಹೆಸರು ಕಾಳು.
ಹೆಸರು ಕಾಳು. ಹ್ಞೂ ಎಲ್ಲ ಹೆಲ್ತಿ ಫುಡ್ಸ್ ತುಂಬ.
ಹ್ಞೂ ಹ್ಞೂ ದಾಳಿಂಬ್ರೆ.
ಸೈಡ್ ಸೈಡಿಗೆ ಹಾಕ್ತಾ ಬನ್ನಿ, ಆಮೇಲೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಆಯಿತಾ?
ಹಾಂ. ಹ್ಞೂ
ಆಮೇಲೆ ಇದು ದೊಡ್ಡ ಮೆಣಸಿನ್ಕಾಯಿ.
ಹ್ಞೂ ಹ್ಞೂ ನೀವು ಒಳ್ಳೆ ಸ್ಟೂಡೆಂಟ್ ಅಜ್ಜಿ, ಇವಾಗಲೂ ಹೇಳ್ತಿದ್ದಂಗೆ ಕಲ್ತ್ಕೊಂಡ್ಬಿಡ್ತೀರ.
ಹ್ಞೂ ಇದು ಟೊಮೆಟೊ ಹಣ್ಣು.
ಹಾಂ.
ಆಯಿತಾ?
ಹ್ಞೂ
ಆಯಿತಾ?
ಹ್ಞೂ ಅಷ್ಟೇ.
ಇದಾಯಿತು. ಈಗ ಇದಕ್ಕೆ ಉಪ್ಪು ಸ್ವಲ್ಪ ಸಾಕು, ತುಂಬ ಉಪ್ಪು ಪೇಸ್ಟಿಗೆ ಹಾಕಿರುತ್ತಲ್ಲ.
ಹ್ಞೂ ಹೌದಾ?
ಹ್ಞೂ
ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಸೊಪ್ಪು ಅದನ್ನು ಮಿಕ್ಸ್ ನೀನು ಗಟ್ಟಿಯಾಗಿ ತಿರುಗಿಬಿಟ್ಟು ತಿರುಗಿ ಹೌದು ಗಟ್ಟಿ ತಿರ್ಕೊಂಡು ನೋಡಿ.
ಲಿಂಬೆಹಣ್ಣು ಹಾಕ್ಬಿಟ್ಟು ಉಪ್ಪು ಹಾಕಿ ತಿರುಕೊಂಡಿರೋದಲ್ವಾ? ಸ್ವಲ್ಪ ಗಟ್ಟಿಯಾಗಿ ತಿರುಕೊಂಡಿದ್ದೀರ. ಸರಿ.
ಉಪ್ಪು ಜಾಸ್ತಿ ಬೇಡ, ಅದಕ್ಕೆ ಹಾಕಿರುತ್ತಲ್ಲ ನೋಡಿ, ಇಷ್ಟು ಸಾಕು ಉಪ್ಪು.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಜಾಸ್ತಿ ಉಪ್ಪು ತಿನ್ನಬಾರ್ದು, ಹಾಗೆ ಒಳ್ಳೇದಲ್ಲ.
ಹ್ಞೂ
ಹ್ಞೂ ಗೊತ್ತಾಯ್ತಾ? ಆಮೇಲೆ ಈಗ ಇದನ್ನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಹಣ್ಣು ನೋಡಿ, ಹೌದಾ?
ಹ್ಞೂ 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 ಅಲ್ಲ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಮೇಲ್ಗಡೆ ಹಾಕಿ ಬೇಕಾರೆ.
ಸರಿ, ಅದೇ ಓಕೆ.
ಇದು ಇದನ್ನು ಹಾಕಿ ಪೇಸ್ಟು. ಹತ್ತಡಿ ಚಮಚ ಕೊಡ್ತೀನಿ.
ಹ್ಞೂ
ಹ್ಞೂ ಒಂದು ಅರಿಶಿನ ಹಾಕಿ
ಹ್ಞೂ ಸಾಕು ಅನ್ಸತ್ತೆ.
ಹಾಕಿ, ಖಾರ ಇರಲಿ, ಚೆನ್ನಾಗಿರುತ್ತೆ. ಹಾಂ, ಏ
ಹ್ಞೂ ಬೇಡ, ತೆಗೆದ್ರೆ ಸರಿ.
ಹ್ಞೂ ಜಾಸ್ತಿ ಆಯ್ತು ಅಷ್ಟೇ. ಇರಲಿ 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 ಬಿಡಿ, ತಿಂದಾಯ್ತು.
ಹ್ಞೂ ಇದು ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕೋಣ ಅಲ್ಲ.
ಸೌತೆಕಾಯಿ ಬೇರೆ ಇರುತ್ತಲ್ಲ. ಹ್ಞೂ ಲಿಂಬೆಹಣ್ಣು ರಸ.
ನಿಂಬೆಹಣ್ಣಿನ ರಸ, ನಿಂಬೆಹಣ್ಣಿನ ರಸ ಇರಲಿ ಚೆನ್ನಾಗಿ
ಹ್ಞೂ ಹ್ಞೂ ಒಂದು ಎರಡು ಲಿಂಬೆಹಣ್ಣಿಂದು ರಸ ತಗೊಂಡು.
ರಸ. ಹ್ಞೂ ಆಯಿತಾ?
ಹ್ಞೂ ಹ್ಞೂ ಇದು ಬೇಕಾದ್ರೆ ಕೈ ಉರಿಯತ್ತೆ ಅಂದರೆ ಇದೆಲ್ಲ ಚಮ್ ಮಿಕ್ಸ್ ಮಾಡಿ.
ಇಷ್ಟದ ಉಪ್ಪು ಮೊದಲೇ ಹಾಕಿದ್ದೀನಿ. ಏ ನನಗೆ ನುರಿಯಲ್ಲ, ನಮಗೆಲ್ಲ ಕೈ ಅಭ್ಯಾಸ, ಕೈಯಲ್ಲಿ ಮಾಡಿದರೆ ರುಚಿ.
ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಲ್ವಾ?
ಹ್ಞೂ ಆಯಿತಾ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕೋಣ.
ಹ್ಞೂ ಹ್ಞೂ ಹ್ಞೂ
ಆಯಿತಾ?
ಹ್ಞೂ ಹ್ಞೂ
ನೋಡಮ್ಮ, ಇಷ್ಟ ಆಯಿತು. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ, ಇಷ್ಟು ಬೇಕು.
ಹ್ಞೂ ಹ್ಞೂ
ಈಗ ಅದರೊಳಗೆ ತುಂಬೋಣ.
ಹ್ಞೂ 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 ಕಲರ್ಫುಲ್ಲಾಗಿದೆ.
ನೋಡಿದಾ? ಆಯಿತು. ಈಗ ಇದಕ್ಕೆ ನೋಡಿ ನೋಡು,
ಹ್ಞೂ ಹ್ಞೂ
ನಿಮಗೆಲ್ಲ ಇನ್ನೂ ನಾನೇನೋ ಒಂದರ ಹಾಡು ಹೇಳಿಲ್ಲ.
ಹ್ಞೂ
ಒಂದಿನ ನಿಮ್ಮ ಶ್ಯಾಮಲಾ ತನಕ ಶಾರದಾ ತನಕ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಆಗತ್ತೆ. ಹಾಂ, ಇರಲಿ ಮೇಲೆ ಕೊಂಚೂರು.
ಹ್ಞೂ
ಸರಿ ಇಲ್ವಾ?
ಸರಿ. ಹ್ಞೂ ಅದೇ.
ಆಯಿತಾ?
ಹ್ಞೂ
ನೋಡು, ಆಯಿತಾ?
ಹ್ಞೂ
ಆಯ್ತಾ?
ಹ್ಞೂ
ಹ್ಞೂ
ಫುಲ್ ತಗೊಳ್ಳಿ, ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ.
ಮಾಡಿದ್ದೀನಿ ಎಲ್ಲ.
ಹ್ಞೂ ದಾಳಿಂಬೆ ಸ್ವಲ್ಪ ಜಾಸ್ತಿ ಬರೋಂಗೆ.
ಕಾ
ಹಾಂ, ಹಾಕಿ. ಹ್ಞೂ ರೈಟ್.
ಆಯ್ತಾ? ಕಾಣಲ್ವಾ ದಾಳಿಂಬೆ?
ಹ್ಞೂ ಅಷ್ಟೇ.
ಆಯಿತಾ?
ಹ್ಞೂ ಚೆನ್ನಾಗಾಯ್ತು ಅಜ್ಜಿ.
ನೋಡು. ಹ್ಞೂ
ಹ್ಞೂ ಒಳ್ಳೆ ಲಿಟಲ್ ಪಾ ಪಾಕೆಟ್ಸ್ ಅಂತ, ಸೌತೆಕಾಯಿ ಪಾಕೆಟ್ ಅಂತ ಹೇಳಿ, ಸೌತೆಕಾಯಿ ಪಾಕೆಟ್ ಅಂತ ಹೇಳ್ಬೋದು.
ನೋಡಿ, ಟೇಸ್ಟ್ ನೋಡು. ಹ್ಞೂ
ಇದನ್ನೇ ಈ ಕಡೆ ಸೈಡಿಂದ ಹಂಗೆ ಕಚ್ಕೊಂಡು ಕಚ್ಕೊಂಡು ತಿನ್ನೋದಷ್ಟೇ.
ಹಾಂ, ಅಷ್ಟೇ. ಹ್ಞೂ ಹ್ಞೂ ಹಾಂ, ತಿನ್ನು ನೋಡು, ತಿನ್ನು ನೋಡು.
ತಿಂದ್ಬಿಟ್ರೆ ಊಟದ್ದೋ ತಿಂಡಿನೋ ಬದಲು ಯಾವ್ದಾರೋ ತಿಂದರೆ ತುಂಬ ಫಿಲ್ಲಿಂಗ್ ಆಗಿರುತ್ತೆ.
ಹ್ಞೂ ಹ್ಞೂ ತಗೊಂಡು ತಿನ್ನು ಒಂಚೂರು.
ಹ್ಞೂ ಕರೆಕ್ಟ್ ಇದೆಲ್ಲ.
ಸರಿ ಇದೆಯಾ? ಸರಿ ಸರಿ ಕಣಮ್ಮ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ದಾಳಿಂಬ್ರೆ ಅದು ಭಾಳ ಏನು ರಕ್ತಭೇದಿ ಇಂಥ ಶಾಮಶಂಕೆ ಇಂಥವು ಆಗುತ್ತಲ್ಲ, ಅದಕ್ಕೆ ಅದು ದಾಳಿಂಬ್ರೆ ಹಣ್ಣು ಬೆಸ್ಟು.
ಹ್ಞೂ ಹ್ಞೂ
ಅದ್ರ ಸಿಪ್ಪೆನೂ ಅಷ್ಟು ಒಳ್ಳೆಯದು.
ಹ್ಞೂ
ಆಯಿತಾ? ಇದು ನೋಡಿ, ಉಪವಾಸ ಅಂತೆಲ್ಲ ಮಾಡ್ತಾರಲ್ಲ, ಅವಾಗ ಇದನ್ನು ಒಂದೊಂದು ಬಟ್ಲು ಮಾಡ್ಕೊಂಡು ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಜ್ಜಿಗೆ, ನಾ ಮಜ್ಜಿಗೆ ಮಾಡಿ ತೋರಿಸಿಲ್ಲ ನಿಮಗೆ, ಇನ್ನೊಂದಿನ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಮಜ್ಜಿಗೆ ಬೆರ್ಸಿನ ಮಜ್ಜಿಗೆ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಆಗ ತಿನ್ನಾಗುತ್ತೆ. ಒಂದು ಲೋಟ ದೊಡ್ಡ ಲೋಟದಾಗ ಕುಡಿದು ಬಿಟ್ರೆ ಏನು ಬೇಕಿಲ್ಲ, ಪರಮಾನಂದವಾಗಿರುತ್ತೆ.
ಹ್ಞೂ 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 ಸರಿ ಅಜ್ಜಿ, ಆಯಿತು.
ಗೊತ್ತಾಯ್ತಾ? ಹ್ಞೂ ಹ್ಞೂ ಹ್ಞೂ
ಸೊ ನೀವು ಅದೇ baledinduಇಂದ ಮತ್ತು ಹೆಸರುಕಾಳು ಆ ಥರದ್ದೆಲ್ಲ ತುಂಬ ಒಳ್ಳೊಳ್ಳೆ ಆರೋಗ್ಯಕರ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ರುಚಿಕಟ್ಟಾಗಿರುವಂಥ ಸಿಂಪಲ್ ಸಲಾಡನ್ನು ನಮ್ಗೆ ಹೇಳ್ಕೊಟ್ಟಿದ್ದೀರಾ.
ಹೌದು. ಹ್ಞೂ ಆಗಲಿ.
ನೀವು ಈ ಥರ ಹೇಳ್ಕೊಡ್ತಾರಿ, ನಾವು ಕಲಿತಾ ಇರ್ತೀವಿ. Thank you, ನಮಸ್ತೆ.
ಹ್ಞೂ ಆಗಲಿ, ಒಳ್ಳೆಯದಾಗಲಿ. ಹ್ಞೂ.